ಓಕೆ, ಧರ್ಮಸ್ಥಳ ಬುರುಡೆ ರಹಸ್ಯ ಮತ್ತಷ್ಟು ಚುರುಕುಗೊಳ್ತಾ ಇದೆ. ನಿನ್ನೆ ಕುತಂತ್ರಿಗಳ ಕೈವಾಡ ಯಾವ ರೀತಿ ಸಿಕ್ಕಿ ಬೀಳ್ತಾ ಇದ್ದಾರೆ ಕುತಂತ್ರಿಗಳು ಅಂತ ಹೇಳಿದ್ದೆ. ಇವತ್ತು ಒಂದಷ್ಟು ಟ್ವಿಸ್ಟ್ ಸಿಗ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಹೊತ್ತು ಇದು. ಚಾರ್ಜ್ ಶೀಟ್ ಸಲ್ಲಿಕೆ ಹೊತ್ತಲ್ಲೇ ಟ್ವಿಸ್ಟ್ ಸಿಗ್ತಾ ಇದೆ. 10 ಶವಗಳ ರಹಸ್ಯ ಹೇಳಿದ್ದ ಚಿನ್ನಯ್ಯ, 10 ಶವಗಳ ರಹಸ್ಯ ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿದ ರಹಸ್ಯ ಏನು ಹಂಗಾದ್ರೆ?
ಧರ್ಮಸ್ಥಳ ಬುರುಡೆ ರಹಸ್ಯ ವಿಷಯಕ್ಕೆ ಸಂಬಂಧಪಟ್ಟಂತೆ ಬಹಳ ಅಂದ್ರೆ ಬಹಳ ಟ್ವಿಸ್ಟ್ ಅನ್ನ ಪಡ್ಕೊಳ್ತಾ ಇದೆ ಈ ಪ್ರಕರಣ. ಚಾರ್ಜ್ ಶೀಟ್ ಸಲ್ಲಿಕೆ ಹೊತ್ತಲ್ಲೇ ಟ್ವಿಸ್ಟ್. 10 ಶವಗಳ ರಹಸ್ಯವನ್ನ ಹೇಳಿದ್ದ ಚಿನ್ನಯ್ಯ. ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿದ ರಹಸ್ಯದ ಮರ್ಮ ಏನು ಹಾಗಾದ್ರೆ? ಬುರುಡೆ ಗ್ಯಾಂಗ್ನ ಷಡ್ಯಂತ್ರ, SIT mega mega operation, Rebel ಟಿವಿಯಲ್ಲಿ ಬಿಗ್ ಎಕ್ಸ್ಕ್ಲೂಸಿವ್ ಮಾಹಿತಿ ನಿಮ್ಮ ಮುಂದೆ. ಎಸ್ಐಟಿಗೆ ತಲೆನೋವಾಯ್ತಾ 10 ಶವಗಳ ರಹಸ್ಯ? ಹಾಗಾದ್ರೆ ನಿಜವಾಗ್ಲು ಚಿನ್ನಯ್ಯ ಹೇಳಿದಂತಹ 10 ಶವಗಳ ರಹಸ್ಯವನ್ನ ಭೇದಿಸುವುದಕ್ಕೆ ಎಸ್ಐಟಿ ಅಧಿಕಾರಿಗಳು ಕೂಡ ಒಂದು ಕಡೆ ಕಾತುರದಿಂದ ಕಾಯ್ತಾ ಇದ್ದಾರೆ. ಬಟ್ 10 ಶವಗಳನ್ನ ಹೂತಿಟ್ಟಿದ್ದಂತಹ ಚಿನ್ನಯ್ಯ ಇಲ್ಲಿ ಏನಂತಂದ್ರೆ ಒಂದು ಕಡೆ ದಿವಿತ್ ನಾವು ಗಮನಿಸ್ತಾ ಇದ್ದೀವಿ, ಎಸ್ಐಟಿ ಅಧಿಕಾರಿಗಳಿಗೆ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಒಂಥರ ಹೆಂಗಾಗ್ತಿದೆ ಅಂದ್ರೆ ಕಲ್ ಹಾಕ್ದಂಗ್ ಆಗ್ತಾ ಇದೆ.
ಎಸ್.
ಯಾಕಂತಂದ್ರೆ ದಿನ ಬೆಳಗಾದ್ರೆ ಒಂದೊಂದು ಟ್ವಿಸ್ಟು, ದಿನ ಬೆಳಗಾದ್ರೆ ಒಂದೊಂದು ಟ್ವಿಸ್ಟು. ಇಷ್ಟು ದಿನ ಬೇರೆ ಕತೆ ಹೇಳ್ತಿದ್ರು, ಈಗ ನೋಡಿದ್ರೆ 10 ಶವಗಳನ್ನ ಹೂತಿಟ್ಟಿರೋ ಅದ್ರ ಬಗ್ಗೆ ಮಾತಾಡ್ತಾ ಇರೋದು ಎಷ್ಟು ಏನು ಅರ್ಥನೇ ಆಗ್ತಾ ಇಲ್ಲ, ಇದೊಂದು ಹಂತಕ್ಕೆ ಬರ್ತಾ ಇಲ್ಲ.
ಹೌದು, ಎಸ್, ಅದೇ ವಿಚಾರವನ್ನ ಈಗ ನಾವು ಚರ್ಚೆ ಮಾಡ್ತಾ ಹೋಗೋಣ. ಧರ್ಮಸ್ಥಳದ ಬುರುಡೆ ರಹಸ್ಯದ ತನಿಖೆ ಚುರುಕುಗೊಳ್ತಾ ಇದೆ. ಅದನ್ನ ತಿಳ್ಕೊಳ್ಬೇಕು ಅಂತಂದ್ರೆ ಈಗ ಈ ಕಾರ್ಯಕ್ರಮದಲ್ಲಿ ನೀವು ಕೂಡ ಮುಂದುವರಿಬೇಕು.
ಹೌದು,
ಚಾರ್ಜ್ ಶೀಟ್ ಸಲ್ಲಿಕೆ ಹೊತ್ತಲ್ಲೇ ಬಿಗ್ ಟ್ವಿಸ್ಟ್ ಎದುರಾಗಿದೆ. ಇದು ಚಾರ್ಜ್ ಶೀಟ್ ಮಾಡುವಂತ ಸಮಯ. ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿದ ರಹಸ್ಯದ ತಲೆಬಿಸಿ ಏನು ಹಂಗಾದ್ರೆ? ಕೋರ್ಟ್ನಲ್ಲಿ 10 ಶವಗಳ ರಹಸ್ಯ ಹೇಳಿದ ಚಿನ್ನಯ್ಯ.
SIT ಮುಂದೆ ಹೇಳುವ ವಿಚಾರ ಕೋರ್ಟ್ ಮುಂದೆ ಹೇಳಿದ್ದಾರೆ.
ಈ 10 ಶವಗಳ ಬಗ್ಗೆ ತನಿಖೆಗೆ ಮುಂದಾಗಿದೆ SIT. ಎಲ್ಲ UDR post mortem ವರದಿಗಳ ಪರಿಶೀಲನೆ. ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಿಂದಲೂ ಮಾಹಿತಿ ಸಂಗ್ರಹ.
ನೋಡಿ, ಧರ್ಮಸ್ಥಳದ ಬುರುಡೆ ರಹಸ್ಯದ ತನಿಖೆ ಕ್ಷಣ ಕ್ಷಣಕ್ಕೂ ಕೂಡ ಕೌತುಕವನ್ನ ಮೂಡಿಸ್ತಾ ಇದೆ. ಚಾರ್ಜ್ ಶೀಟ್ ಸಲ್ಲಿಕೆ ಹೊತ್ತಲ್ಲೇ ಬಿಗ್ ಟ್ವಿಸ್ಟ್ಗಳು ಹೊರಬೀಳ್ತಾ ಇದೆ. ಕೋರ್ಟ್ನಲ್ಲಿ ಚಿನ್ನಯ್ಯ ಹೇಳಿದಂತಹ ರಹಸ್ಯದ ಬಗ್ಗೆ ಬಹಳ ದೊಡ್ಡ ಮಟ್ಟದಲ್ಲಿ ತಲೆಬಿಸಿ ಹೆಚ್ಚಾಗ್ತಾ ಇರುವಂತದ್ದು. ಯಾಕಂತಂದ್ರೆ ಈ ಪ್ರಕರಣದ ಹಾದಿಯನ್ನ ಸುತ್ಕೊಂಡು ಹೋದ್ರೆ ಅಂತ್ಯಾನೇ ಕಾಣ್ತಾ ಇಲ್ಲ. ಅಷ್ಟು ದೊಡ್ಡ ಮಟ್ಟದ ಸಮುದ್ರದ ಒಳಗೆ ಈಗಾಗಲೇ SIT ಅಧಿಕಾರಿಗಳು ಇಳಿದಿರುವಂತದ್ದು. ಈಗ ಏನು ಚಿನ್ನಯ್ಯ ಏನ್ ಹೇಳಿದ್ರು ಕೂಡ ಕೇಳಲೇಬೇಕಾದಂತಹ ಅನಿವಾರ್ಯತೆ ಈಗ SIT ಅಧಿಕಾರಿಗಳ ಮುಂದೆ ಇರೋದ್ರಿಂದ, ಸೊ ಯಾವ್ದು ಸುಳ್ಳು ಯಾವುದು ನಿಜ ಅನ್ನೋದೇ ಒಂದು ಕಡೆ ಕೂಲಂಕುಷವಾಗಿ ತನಿಖೆಯನ್ನ ಮಾಡೋದಕ್ಕೂ ಕೂಡ ಕಷ್ಟ ಆಗೋಗ್ತಾ ಇದೆ ಒಂದು ಕಡೆ ಹೇಳ್ಬೇಕು ಅಂತಂದ್ರೆ. ಯಾಕಂದ್ರೆ ಈಗ ಚಿನ್ನಯ್ಯ ನೋಡಿ ಮೋರ್ ದೆನ್ 2 ಮಂತ್ಸ್ ಇಂದನೂ ಕೂಡ ಇದೇ ರೀತಿ ಒಂದಲ್ಲ ಒಂದು ಒಂದಲ್ಲ ಒಂದು ಕತೆಗಳನ್ನ ಹೇಳ್ಕೊಂಡು ಬರ್ತಾನೆ ಇದ್ದಾರೆ. ಆ ಕತೆಗೆ ಏನಾದ್ರೂ ಒಂದು ಉತ್ತರವನ್ನ ಕೊಡಬೇಕು ಅಥವಾ ತನಿಖೆಯನ್ನ ನಡೆಸಲೇಬೇಕು ಅಂತ SIT ಅಧಿಕಾರಿಗಳು ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡ್ತಿದ್ದಾರೆ.
ಅದೇ ಈಗ ಕುತೂಹಲವಾಗಿ ಉಳ್ಕೊಂಡಿರೋದು ಯಾಕೆಂದ್ರೆ ಚಂದ್ರಕಲಾ ನೋಡಿ, SIT ಮುಂದೆ ಹೇಳದೇ ಇರೋದು ಕೋರ್ಟ್ನಲ್ಲಿ ಹೇಳಿದ್ದಾನೆ, ಕೋರ್ಟ್ನಲ್ಲಿ ಹೇಳಿರೋದನ್ನ SIT ಮುಂದೆ ಹೇಳಿಲ್ಲ.
ಹ್ಮ್ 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 ಅದೇ ಹ್ಮ್ ಹ್ಮ್
ಸೊ ಈಗ ಎಷ್ಟು ಪ್ರಮುಖ ಆಗುತ್ತೆ ನೋಡಿ ಈಗ ಇದು ತನಿಖೆ.
ಎಸ್
ಇದೇ ವಿಚಾರಕ್ಕೆ ಮತ್ತೆ ಎಲ್ಲ UDR unnatural death report ಇದೆಯಲ್ಲ ಅದನ್ನೆಲ್ಲ ತಗ್ಸಿ, ಪೋಸ್ಟ್ ಮಾರ್ಟಮ್ ಮಾಡಿದ್ರಲ್ಲ ಅದೆಲ್ಲ ವರದಿಗಳನ್ನು ತಗ್ಸಿ ಪುನಃ ಪರಿಶೀಲನೆ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಓಕೆ, ಡಬಲ್ ಡಬಲ್ ಕೆಲಸ ಇಲ್ಲ.
ಒಟ್ನಲ್ಲಿ SIT ಅವರು ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಯಾಕೆ ಅವರು ಮಾಹಿತಿಯನ್ನ ಬಿಟ್ಕೊಡ್ತಾ ಇಲ್ಲ ಅಂತಂದ್ರೆ, ನುಣ್ಣಗ್ ಬೋಳ್ಸೋದು ಅಂತ ಹೇಳ್ತಾರೆ ಗೊತ್ತಾ, ತಲೆ ಕೂದಲು ಬೋಳ್ಸಿದ್ಮೇಲೆ ನುಣ್ಣಗ್ ಬೋಳಿಸ್ಬೇಕು, ಎಲ್ಲೋ ಚುಚ್ಚೂರು ಚುಚ್ಚೂರು ಚಿಗುರು ಎಲ್ಲ ಬಿಡಬಾರ್ದು, ನೀಟಾಗಿ ಬೋಳಿಸ್ಬೇಕು.
ಹ್ಮ್
ಹಂಗೆ ನೀಟಾಗಿ ಕ್ಲೀನ್ ಬೋಲ್ಡ್ ಅಂತಾರೆ ಗೊತ್ತಾ, ಕ್ಲೀನ್ ಬೋಲ್ಡ್.
ಎಸ್
ಹಂಗೆ ಎಲ್ಲೂ ಕೂಡ ಒಂದು ಸಣ್ಣ ತುಣುಕನ್ನು ಅನುಮಾನವಾಗಿ ಬಿಡಬಾರ್ದಲ್ಲಿ.
ಹ್ಮ್ ಹ್ಮ್
ಅವರು ವರದಿ ಕೊಡುವಾಗ ಎಲ್ಲ ಆ್ಯಂಗಲ್ನಿಂದಲೂ ಕೂಡ ನಾವು ತನಿಖೆ ಮಾಡಿದ್ದೇವೆ ಅಂತ ಜನರ ಮುಂದೆ ಇಡಬೇಕಲ್ಲ.
ಹ್ಮ್ ಹೌದು.
ಅದಕ್ಕೋಸ್ಕರ ಒಂದಲ್ಲ ಅಂತೇಳಿ ಹತ್ತತ್ತು ಬಾರಿ, ಹತ್ತಲ್ಲ ನೂರ್ ನೂರು ಬಾರಿ ಕೋರ್ಟಲ್ಲಿ ಕೊಟ್ಟಿದ್ದ ಹೇಳಿಕೆ ಏನು, ನಮ್ಮ ಹತ್ರ ಕೊಟ್ಟಿದ್ದ ಹೇಳಿಕೆ ಏನು, ಕೋರ್ಟಲ್ಲಿ ಕೊಡದೇ ಇರೋದೇನು, ನಮ್ಮ ಹತ್ರ ಕೊಡದೇ ಇರೋದೇನು, ಕೋರ್ಟಲ್ಲಿ ಕೊಟ್ಟಿದ್ದು ನಮ್ಮ ಹತ್ರ ಏನು ಕೊಟ್ಟಿಲ್ಲ, ನಮ್ಮ ಹತ್ರ ಕೊಟ್ಟಿದ್ದು ಕೋರ್ಟಲ್ಲಿ ಏನು ಕೊಟ್ಟಿಲ್ಲ, ಎಲ್ಲ ಆ್ಯಂಗಲ್ನಲ್ಲೂ ಕೂಡ ಕೆದಕಿ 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 ತನಿಖೆ ಮಾಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಯಾಕಂದ್ರೆ ಇದೊಂದು ಸಾಮಾನ್ಯವಾದ ವಿಚಾರ ಅಲ್ಲ, ಇದು ಏನು ಲಡಾಕ್ ಪುಡಾಕ್ ವಿಚಾರ ಅಲ್ಲ, ಇದು ಧಾರ್ಮಿಕ ಭಾವನೆಗೆ ಧಕ್ಕೆ ತಂದ ವಿಚಾರ, ಎಲ್ಲರ ಮನಸ್ಸುಗಳಿಗೆ ನಂಬಿಕೆ ಕಳಿಸಿದ ವಿಚಾರ.
ಹೌದು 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 ಹೌದು
ಸೊ ಇದು ಏನು ಷಡ್ಯಂತ್ರನ ಅಥವಾ ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ದೌರ್ಜನ್ಯ ನಡೆದಿದೆಯಾ, ಇದೆಲ್ಲದರ ಕುರಿತಾಗಿ ಕೂಲಂಕುಷವಾಗಿ ಅಧ್ಯಯನ ಮಾಡ್ತಿರುವಂತಹ ಒಂದು ಪ್ರಕರಣ.
ಹೌದು
ಸೊ ಹಂಗಾಗಿ ಬೇಕಾಬಿಟ್ಟಿ ತನಿಖೆ ಮಾಡುವಂತಿಲ್ಲ. ನೋಡೋಣ ಇಲ್ಲಿ ಏನ್ ಆಗುತ್ತೆ ಅಂತೇಳಿ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಧರ್ಮಸ್ಥಳ ಗ್ರಾಮ ಪಂಚಾಯಿತಿಯಿಂದಲೂ ಕೂಡ ಮಾಹಿತಿಯನ್ನ ಸಂಗ್ರಹ ಮಾಡ್ತಾ ಇದ್ದಾರೆ.
ಹೌದು.
ಎಸ್, ಮುಂದೆ.
ನೋಡಿ, ಚಿನ್ನಯ್ಯ 10 ಶವ ಹೂತಿದ್ದು ಎಲ್ಲಿ, ಯಾವಾಗ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಚಿನ್ನಯ್ಯ 10 ಶವವನ್ನ ಹೂತಿದ್ರು. ಸೊ ಯಾವಾಗ ಎಲ್ಲಿ ಹೂತಿದ್ರಪ್ಪ ಹಾಗಾದ್ರೆ ಚಿನ್ನಯ್ಯ 10 ಶವಗಳನ್ನ? ಚಿನ್ನಯ್ಯ ಹೇಳಿಕೆ ಬಗ್ಗೆ ತಲೆ ಕೆಡ್ಸ್ಕೊಂಡ್ಬಿಟ್ಟಿದ್ದಾರೆ SIT ಅಧಿಕಾರಿಗಳು. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವ್ರಿಗೆ ಒಂದು ಕಡೆ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಏನ್ ಎತ್ತ ಈ ಕಡೆ ನುಂಗಂಗೂ ಇಲ್ಲ ಉಗ್ಳಂಗೂ ಇಲ್ಲ, ಆ ತರ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಇನ್ನು ನೋಡಿ, ಶವ ಹೂತು ಹಾಕಿದ ಬಗ್ಗೆ ಧರ್ಮಸ್ಥಳ ಪಂಚಾಯತ್ನಿಂದಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಕಲೆ ಹಾಕ್ತಿದ್ದಾರೆ. ಒಂದೇ ಜಾಗದಲ್ಲಿ 10 ಶವವನ್ನ ಹೂತಿದ್ದೀನಿ ಅಂತ ಚಿನ್ನಯ್ಯ ಹೇಳಿಬಿಟ್ಟಿದ್ದಾರೆ.
ಹ್ಮ್
ಬೆಳ್ತಂಗಡಿ ಕೋರ್ಟ್ನಲ್ಲಿ BNS 183ರ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಸೊ ಆ ಸಂದರ್ಭದಲ್ಲಿ ಒಂದೇ ಜಾಗದಲ್ಲಿ 10 ಶವಗಳನ್ನ ಹೂಳೋದು ಅಷ್ಟು ಈಸಿನಾ? ಯಾಕಂದ್ರೆ ನೋಡಿ, ತರಕಾರಿ ಗಾಡಿಯಲ್ಲಿ ತಗೊಂಡು ಹೋಗ್ತಾ ಇದ್ರು. ನಾನು ಎಲ್ಲಿ ಹೆಣವನ್ನ ಹೂತಾಕಿದ್ದೀನಿ ಅಂತ ನನ್ಗೇನೆ ಗೊತ್ತಿಲ್ಲ, ಅಷ್ಟು ಹೆಣಗಳನ್ನ ನಾನು ಹೂತಾಕ್ಬಿಟ್ಟಿದ್ದೀನಿ ಅಂದಂತ ಚಿನ್ನಯ್ಯ 10 ಶವಗಳನ್ನ ಒಂದೇ ಜಾಗದಲ್ಲಿ ಹೇಗ್ ತಾನೇ ಹೂಳೋದಕ್ಕೆ ಸಾಧ್ಯ ಆಗುತ್ತೆ? ಯಾವಾಗ ಎಲ್ಲಿ ಅನ್ನೋದೇ ಪ್ರಶ್ನೆ ಈಗ ಆತರ.
ಅವನು ಒಂದೇ ಜಾಗದಲ್ಲಿ 10 ಶವ ಹೂತಿದ್ದೆ ಅಂತ ಹೇಳದ್ನ ಅಥವಾ 10 ಶವಗಳನ್ನು 10 ಕಡೆ ಹೂತಿದ್ದೆ ಅಂತ ಹೇಳದ್ನ ಅನ್ನೋದೇ ಇನ್ನೂ ಕ್ಲಾರಿಟಿ ಇಲ್ಲ.
ಹೌದು
ಸೊ ಅದನ್ನ SIT ಅವ್ರು ಕೊಡ್ಬೇಕು. ನನ್ನ ಪ್ರಕಾರ ಒಂದೇ ಜಾಗದಲ್ಲಿ 10 ಶವ ಅಂತ ಹೇಳಿರ್ತಾನೆ, ಆಗ ಅದು ಇಂಪ್ಯಾಕ್ಟ್ ಆಗಿರುತ್ತೆ.
ಹೌದು,
ಅವಾಗ ಅದು ತುಂಬ ಇಂಪ್ಯಾಕ್ಟ್ ಆಗೋದು ಒಂದೇ ಜಾಗದಲ್ಲಿ 10 ಶವ ಅಂದಾಗ. ಬೇರೆ ಬೇರೆ ಜಾಗದಲ್ಲಿ 10 ಶವ ಅಂದಾಗ ಇಷ್ಟು ಇಂಪ್ಯಾಕ್ಟ್ ಇರಲ್ಲ, ಅದು ಇಂಪ್ಯಾಕ್ಟ್ಫುಲ್ಲೇ. ಬಟ್ ಒಂದೇ ಜಾಗದಲ್ಲಿ ನೀವು ಆಲೋಚನೆ ಮಾಡಿ, ಈಗ ನಾನು ಬಂದು ಒಂದೇ ಜಾಗದಲ್ಲಿ 10 ಶವ ಅಂದಾಗ ನಿಮ್ಮ ರಿಯಾಕ್ಷನ್ ಏನು?
ಅದನ್ನೇ ಹೇಳಿದ್ದು. ಅದೇ
10 ಶವಗಳನ್ನು ಬೇರೆ ಬೇರೆ ಜಾಗದಲ್ಲಿ ಅಂದಾಗ ನಿಮ್ಮ ರಿಯಾಕ್ಷನ್ ಏನು?
ಅದೇ ಅದೇ ಒಂದೇ ಜಾಗದಲ್ಲಿ.
ಒಂದೇ ಜಾಗದಲ್ಲಿ 10 ಶವನಾ ಅಂತ ಹಿಂಗೆ ಹಿಂಗೆ ಬಂದ್ಬಿಡ್ತದೆ ನಿಮ್ಮ ರಿಯಾಕ್ಷನ್. ಅಂದರೆ ಅದು ಇಂಪ್ಯಾಕ್ಟ್ಫುಲ್, ಅದು ಆಶ್ಚರ್ಯ ಸೂಚಕವನ್ನ ನಿಮಗೆ ಆಶ್ಚರ್ಯ ಸೂಚನೆಯನ್ನು ತೋರ್ಪಡಿಸುತ್ತೆ, ಆಯ್ತಾ?
ಹೌದು, ನಿಜ, ಹೌದು, ತೋರ್ಪಡಿಸುತ್ತೆ. ಹೌದು,
ಸೊ ಹಾಗಾಗಿ ಅದು ತುಂಬಾ ಸ್ಟ್ರಾಂಗ್ ಅಂತ ಅನ್ಸ್ಕೊಳ್ಳುತ್ತೆ, ತುಂಬಾ ಸ್ಟ್ರಾಂಗ್ ಪ್ರಕರಣ ಅಂತ ಅನ್ಸ್ಕೊಳ್ಳುತ್ತೆ.
Definitely definitely.
So ಹಾಗಾಗಿ ಇಲ್ಲಿ ತನಿಖೆ ವಿಚಾರದಲ್ಲಿ ಸ್ವಲ್ಪ SIT ಅವರು ಕೂಡ ಕೂಲಂಕುಷವಾಗಿ ಅಧ್ಯಯನ ಮಾಡಿ ಸ್ಟ್ರಾಂಗ್ ಆಗಿ ತನಿಖೆ ಮಾಡ್ತಾ ಇದ್ದಾರೆ. ಕಾದ್ ನೋಡೋಣ ಏನಾಗುತ್ತೆ ಅಂತ ಹೇಳಿ.
ಸೊ ನೋಡಿ, ತನಿಖಾಧಿಕಾರಿ ಜಿತೇಂದ್ರ ದಯಾಮ್ ನೇತೃತ್ವದಲ್ಲಿ ತನಿಖೆ ಆಗಿದೆ.
ಎಸ್.
ಸೊ ಇಲ್ಲಿ ಗಮನಿಸಬೇಕಾಗತ್ತೆ ನೋಡಿ, 10 ಮೃತದೇಹ 10 ಪ್ರಶ್ನೆಗಳು, ಒಂದೊಂದು ಮೃತದೇಹಕ್ಕೆ ಒಂದೊಂದು ಪ್ರಶ್ನೆಯನ್ನ ಕೇಳಿದ್ರ. ಹಾಗಾದ್ರೆ ನೋಡಿ, ಚಿನ್ನಯ್ಯ ಆ 10 ಮೃತದೇಹವನ್ನ ಹೂತಿದ್ದು ಎಲ್ಲಿ ಅಂತ SIT ಅಧಿಕಾರಿಗಳು ಮೊದಲನೇದಾಗಿ ಪ್ರಶ್ನೆಯನ್ನ ಕೇಳಿದ್ದಾರೆ. ಚಿನ್ನಯ್ಯನಿಗೆ ಮೃತದೇಹ ಹೂಳೋದಕ್ಕೆ ಹೇಳಿದ್ಯಾರು? ಇದು ಬಹಳ ಇಂಪಾರ್ಟೆಂಟ್. ಯಾರಿಂದ ನಿಮ್ಗೆ ಮಾಹಿತಿ ಬಂತು? ನೀವು ಎಲ್ಲಿಂದ ಆ ಶವವನ್ನ ತಗೊಂಡು ಬಂದ್ರಿ? ನಿಮಗೆ ಯಾರಾದ್ರೂ ಇನ್ಸ್ಟ್ರಕ್ಟ್ ಮಾಡಿದ್ರ? ನಿಮ್ಗೆ ಯಾರಾದ್ರೂ ಹಣದ ಆಮಿಷವನ್ನ ಹೊಡ್ಡಿದ್ರ? ನೀವು ಆ ಹೆಣವನ್ನ ಎಲ್ಲಿಂದ ಹೇಗೆ ತಗೊಂಡು ಬಂದ್ರಿ? ಅದಾದ ನಂತರ ನಿಮ್ಮ ಜೊತೆ ಯಾರಿದ್ರು? ನಿಮಗೆ ಎಷ್ಟು ಹಣವನ್ನ ಕೊಟ್ಟಿದ್ರು? ಈ ರೀತಿಯಾದಂತಹ 10 ಹಲವಾರು ಪ್ರಶ್ನೆಗಳನ್ನ ಕೇಳ್ತಾರೆ. ಅಷ್ಟೇ ಅಲ್ಲದೆ ಕಳಿಸ್ಕೊಟ್ಟಂತ ಆ ವ್ಯಕ್ತಿ ಯಾರು, ಯಾವ ಪೋಸ್ಟ್ ನಲ್ಲಿ ಇದ್ರು, ಆ ದೇವಸ್ಥಾನದ ಆಡಳಿತ ಮಂಡಳಿಯವರು ಏನಾದ್ರು ನಿಮ್ಗೆ ಹೇಳಿದ್ರ? ಯಾಕಂತಂದ್ರೆ ಸಾಕಷ್ಟು ಬಾರಿ ನಿಮ್ಗೆ ಕರೆ ಮಾಡಿ ಈ ತರ ಶವ ಇದೆ, ಸೊ ಹಾಗಾಗಿ ಹೂಳ್ಬೇಕು ಬನ್ನಿ ಅಂತ ಪದೇ ಪದೇ ಕಾಲ್ ಮಾಡ್ತಿದ್ರು ನನ್ಗೆ, ಹಾಗಾಗಿ ನಾನು ಹೋಗಿ ಆ ಕೆಲಸವನ್ನ ಮುಗಿಸ್ಕೊಟ್ಟು ಬರ್ತಾ ಇದ್ದೆ ಅಂತ ಇದೇ ಚಿನ್ನಯ್ಯ ಕೂಡ ಹೇಳಿದ್ರು. ಸೊ ಹಾಗಾಗಿ ಆ ವ್ಯಕ್ತಿ ಯಾರು ಅಂತ ಗೊತ್ತಾಗಬೇಕಾಗಿದೆ. ಇನ್ನು ಮೃತದೇಹಗಳಿಗೆ ಪೋಸ್ಟ್ ಮಾರ್ಟಮ್ ಆಗಿತ್ತಾ ಅಥವಾ ಆಗಿರ್ಲಿಲ್ವಾ? ಪೋಸ್ಟ್ ಮಾರ್ಟಮ್ ಆಗದೆ ಶವಗಳನ್ನ ಹೂಳ್ತಾ ಇದ್ರ? ಸಮ್ಟೈಮ್ಸ್ ಹೂಳಿದ್ರು ಹೂಳಿರಬಹುದು. ಯಾಕಂತಂದ್ರೆ ಚಿನ್ನಯ್ಯ ಎಲ್ಲಾ ಹೇಳಿಕೆಯಲ್ಲೂ ಕೂಡ ಪೋಸ್ಟ್ ಮಾರ್ಟಮ್ ಆಗಿತ್ತು ಆಗಿರ್ಲಿಲ್ಲ ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ಬಟ್ ಶವಗಳನ್ನ ಕೊಡ್ತಾ ಇದ್ರು, ನಾನು ನೇರವಾಗಿ ಸ್ಮಶಾನಕ್ಕೆ ತಗೊಂಡು ಹೋಗ್ತಾ ಇದ್ದೆ, ಹೂಳ್ತಾ ಇದ್ದೆ, ಬರ್ತಾ ಇದ್ದೆ. ನನಗೆ ಶವಗಳನ್ನ ಅಂದ್ರೆ ಏನು ಶವಗಳನ್ನ ತಗೊಂಡು ಹೋದಂತಹ ಸಂದರ್ಭದಲ್ಲಿ ಮಣ್ಣು ಅಗಿಯೋದು ನನಗೆ ಬಹಳ ಈಸಿ ಆಗೋಗ್ಬಿಟ್ಟಿತ್ತು. ಯಾಕಂತಂದ್ರೆ ಅದೇ ನನ್ನ ಕಾಯಕ ಆಗಿದ್ರಿಂದ ಒಂದು ಗುಂಡಿಯನ್ನ ಅಗಿಯೋದಕ್ಕೆ ನಾನು 10ರಿಂದ 15 ನಿಮಿಷ ತಗೊಳ್ತಾ ಇದ್ದೆ. ಸೊ ಹಾಗಾಗಿ ನನಗೆ ತುಂಬಾ ಈಸಿ ಕೆಲಸನೇ ಆಗಿತ್ತು ಅಂತಲೂ ಕೂಡ ಹೇಳಿದ್ರು. ಅಷ್ಟೇ ಅಲ್ಲದೆ ಶವಗಳ ಹೂಳೋ ವೇಳೆ ಜೊತೆಗೆ ಯಾರಾದ್ರೂ ಇದ್ರಾ, ಒಬ್ಬರೇ ಅಂತೂ ಹೋಗೋದಕ್ಕೆ ಆಗೋದಿಲ್ಲ, ಜೊತೆಲಿ ಯಾರಾದ್ರೂ ಬರ್ತಾ ಇದ್ರು, ಆ ವ್ಯಕ್ತಿ ಯಾರು ಏನು ಅಂತ ಕೂಡ ಕೇಳಿದ್ದಾರೆ. ಇನ್ನು ಯಾವ ಸಮಯದಲ್ಲಿ ಶವಗಳನ್ನ ಹೂತಿದ್ದ, ಯಾವ ಸಮಯದಲ್ಲಿ ಅಂದ್ರೆ ಬೆಳಗಿನ ಜಾವ ಹೋಗ್ತಾ ಇದ್ರ, ಯಾರು ನೋಡದಂತಹ ಸಮಯದಲ್ಲಿ ಹೋಗ್ತಾ ಇದ್ರ, ಅಥವಾ ರಾತ್ರಿ ಕತ್ತಲಾದ ನಂತರ ಹೋಗಿ ಶವಗಳನ್ನ ಹೂಳ್ತಾ ಇದ್ರ, ಏನ್ ಟೈಮಿಂಗ್ಸ್ ಹೋಗ್ತಾ ಇದ್ರಿ ಅದನ್ನ ಕೇಳಿದ್ದಾರೆ. ಇನ್ನು 10 ಶವಗಳನ್ನ ಒಂದೇ ಸ್ಥಳದಲ್ಲಿ ಹೂತಿದ್ಯಾಕೆ, ಇದು ಬಹಳ ಇಂಪಾರ್ಟೆಂಟ್. ಅಂಡ್ ಆಲ್ಸೋ ಹೆಂಗೆ ಅಂತಂದ್ರೆ 10 ಶವಗಳನ್ನ ಒಂದೇ ಜಾಗದಲ್ಲಿ ಹೂಳೋದಕ್ಕೆ ಹೇಗೆ ಸಾಧ್ಯ, ಇದು ಪ್ರಮುಖವಾಗಿ ಗಮನಿಸಬೇಕಾಗುತ್ತೆ. SIT ಮುಂದೆ ಈ ವಿಚಾರವನ್ನ ಹೇಳಲಿಲ್ಲ ಯಾಕೆ, ಡೈರೆಕ್ಟ್ ಆಗಿ ಕೋರ್ಟ್ ಅಲ್ಲಿ ಈ ವಿಷಯವನ್ನ ರಿವೀಲ್ ಮಾಡಿದ್ ಯಾಕೆ, SIT ಅಧಿಕಾರಿಗಳ ಮುಂದೆ ಯಾಕೆ ಹೇಳಲಿಲ್ಲ? ಇನ್ನು ಈವರೆಗೆ ಚಿನ್ನಯ್ಯ ಈ ವಿಷಯವನ್ನ ಮುಚ್ಚಿಟ್ಟಿದ್ ಯಾಕೆ? ಇಲ್ಲೂ ಕೂಡ ಚಿನ್ನಯ್ಯ ಡಬಲ್ ಗೇಮ್ ಆಡ್ತಿದ್ದಾರಾ ಏನೋ ಗೊತ್ತಾಗ್ತಿಲ್ಲ ನೋಡಿ. ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನವರು ಹಂತ ಹಂತವಾಗಿ ಅವರನ್ನ ಬಾಯ್ ಬಿಡಿಸೋದಕ್ಕೆ ಸಾಕಷ್ಟು ಪ್ರಯತ್ನವನ್ನ ಮಾಡಿದ್ರು ಕೂಡ ಚಿನ್ನಯ್ಯ ಇಲ್ಲೆಲ್ಲೂ ಕೂಡ ಸಿಕ್ಕಾಕೊಳ್ಳದೆ ನೇರವಾಗಿ SIT ಅಧಿಕಾರಿಗಳಿಗೆ ಗುನ್ನ ಇಟ್ಟು ನ್ಯಾಯಾಲಯದಲ್ಲಿ ಜಡ್ಜ್ ಮುಂದೆ ಅಂದ್ರೆ ನ್ಯಾಯಾಧೀಶರ ಮುಂದೆ ಈ ರೀತಿ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ ಅಂತಂದ್ರೆ ಏನ್ ಅರ್ಥ? SIT ಅಧಿಕಾರಿಗಳ ಕಿವಿಗೆ ಹೂವಿಡುವಂತಹ ಕೆಲಸನೇ ಇದು. ಇನ್ನು 10 ಮೃತದೇಹಗಳ ಉತ್ಖನನ ಯಾವಾಗ, 10 ಶವಗಳ ರಹಸ್ಯ ಕೋರ್ಟ್ನಲ್ಲಿ ಹೇಳೋದಕ್ಕೆ ಏನ್ ಕಾರಣ? ದಿಢೀರಂತ ಈ ರೀತಿಯಾದಂತಹ ಡಿಸಿಷನ್ ಅನ್ನ ಚಿನ್ನಯ್ಯ ಯಾಕೆ ತಗೊಂಡ್ರು? ಇಷ್ಟು ದಿನ ತನಿಖೆ ನಡೀತಾ ಇದ್ರು ಕೂಡ, ಶಿವಮೊಗ್ಗ ಜೈಲಲ್ಲಿ ಇದ್ರೂ ಕೂಡ ಯಾವತ್ತೂ ಇದರ ಬಗ್ಗೆ ಮಾತಾಡಿಲ್ದೆ ಇದ್ದಂತಹ ಚಿನ್ನಯ್ಯ ನೇರವಾಗಿ ಕೋರ್ಟ್ನಲ್ಲಿ ಇದ್ರ ಬಗ್ಗೆ ಮಾತಾಡಿದ್ದು ಒಂದು ಕಡೆ ಅನುಮಾನವನ್ನ ಉಂಟು ಮಾಡ್ತಾ ಇದೆ ಒಂದ್ ಕಡೆ.
ನೋಡಿ, ಯಾರೋ ಸ್ವಾತಿ ಅನ್ನೋರು ಕಮೆಂಟ್ ಮಾಡ್ತಾ ಇದ್ದಾರೆ, ಈ ಪ್ರಶ್ನೆಗಳು ನೀವೆಲ್ಲ ಕೇಳಿದ್ರಲ್ಲ ಈಗ, ಇದು SIT ಅವರು ಕೊಟ್ಟಿದ್ದ ಅಥವಾ ಜೋಡೆತ್ತುಗಳು ನಿಮ್ಮ ಆಫೀಸಿನ ಜೋಡೆತ್ತುಗಳು ರೆಡಿ ಮಾಡಿದ್ದ ಅಂತ?
ಎಸ್. ಹ್ಮ್
ಇಲ್ಲ, ಇದು SIT ಅವರಿಗೆ ನಾವು ಕೇಳ್ತಾ ಇರೋ ಪ್ರಶ್ನೆ ಮತ್ತು ಇದು ಹೆಂಗೆ ನಮಗೆ ಬಂದಂಥ ಅನುಮಾನಗಳ ಪ್ರಶ್ನೆ ಇದು. ಇದೆಲ್ಲ ಪ್ರಶ್ನೆಗಳನ್ನು ಜನರ ಮನಸ್ಸಲ್ಲಿ ಹಾಕಬೇಕು.
ಹ್ಮ್ ಹೌದು
ಅರ್ಥ ಆಯ್ತಾ ನಿಮಗೆ? ಈಗ ಉದಾಹರಣೆಗೆ ಇದು SIT ಅವರ ಪ್ರಶ್ನೆನೂ ಆಗಿದೆ, ಆಯ್ತಾ?
ಹೌದು,
10 ಮೃತದೇಹ, 10 ಪ್ರಶ್ನೆಗಳು. ಈ ಪ್ರಶ್ನೆಗಳೆಲ್ಲವೂ ಕೂಡ ನಿಮಗೆ ಸಹಜವಾಗಿ ಮೂಡುವಂಥ ಪ್ರಶ್ನೆಗಳಲ್ವಾ?
ಸಹಜವಾಗಿ ಮೂಡುತ್ತೆ. ಹೌದು,
ಈಗ 10 ಮೃತದೇಹಗಳನ್ನು ಒಂದು ಕಡೆ ಹೂತಿದ್ದಾನೆ ಅಂದಾಗ ಅದು ಯಾವ ಜಾಗ, ಎಲ್ಲಿ ಅದು?
ನಿಜ.
ಒಂದೇ ಜಾಗದಲ್ಲಿ 10 ಹೂತ್ನಾ ಅಥವಾ ಅಕ್ಕಪಕ್ಕ ಪಕ್ಕ ಆ ಜಾಗದಲ್ಲೇ ಅಕ್ಕಪಕ್ಕ 10 ಹೂತಿದ್ದಾನ?
ಹ್ಮ್
ಒಂದೇ ಜಾಗದಲ್ಲಿ ಸಾಮೂಹಿಕವಾಗಿ 10 ಹೂತ್ಬಿಟ್ಟು ಒಂದೇ ಸಲ ಗುಂಡಿ ಹಾಕಿ ಮುಚ್ಚಿಬಿಟ್ರಾ?
ಹಾ ಹೌದು.
ಈ ರೀತಿ ಪ್ರಶ್ನೆಗಳು ಸಹಜವಾಗಿ ಉದ್ಭವಿಸುತ್ತೆ. ಅದನ್ನು ಯಾರು ಪ್ರಿಪೇರ್ ಮಾಡಬೇಕು ಅಂತಿಲ್ಲ. ನಾವು SIT ಕೇಳ್ತಾ ಇದೀವಿ ಈ ಪ್ರಶ್ನೆನ. ಆಮೇಲೆ ಚಿನ್ನಯ್ಯಂಗೂ ಪ್ರಶ್ನೆ ಮಾಡ್ತಾ ಇದೀವಿ.
ಹ್ಮ್.
ಈವರೆಗೆ ಚಿನ್ನಯ್ಯ ವಿಷಯ ಮುಚ್ಚಿಟ್ಟಿದ್ದು ಹೆಂಗೆ, ಯಾಕೆ ಮುಚ್ಚಿಡ್ಸಿದ್ರ, ಮುಚ್ಚಿಡೋ ಥರ ಮಾಡಿದ್ರ, ಅಥವಾ SIT ಅವರೇ ಇಲ್ಲೇನಾದ್ರೂ ಆಮಿಷಗಳಿಗೆ ಬಲಿಯಾಗಿ ಮುಚ್ಚಿಡ್ತಾ ಇದ್ದಾರಾ, ಎಲ್ಲವನ್ನು ಬದಲಾಯಿಸ್ತಾ ಇದ್ದಾರಾ?
ಗೋ
ನಾನಾ ಪ್ರಶ್ನೆಗಳು ಹುಟ್ಟುತ್ತೆ ರೀ. ಯಾಕೆ ಹುಟ್ಟಬಾರ್ದು ಅಂತ ರೂಲ್ಸ್ ಇದೆಯಾ?
ನೋ,
ಆಮೇಲೆ ಆ 10 ಮೃತದೇಹಗಳನ್ನ ಹೂತಿದ್ರು ಕೂಡ ಯಾರು ಹೇಳಿದ್ರು ಹೂಳಕ್ಕೆ? ಏನ್ ಸುಮ್ಮನೆ ಕಾಟಾಚಾರಕ್ಕೆ ಹೂತ್ಬಿಟ್ನಾ?
ಇಲ್ಲ ಇಲ್ಲ.
ಪೊಲೀಸ್ನವ್ರ ಎದುರುಗಡೆ ಹೂತ್ನಾ? ಅಲ್ಲಿ ವೈದ್ಯರಿದ್ರ?
ಡಾಕ್ಟರ್ ಹಾ ಇಲ್ಲ.
ವೈದ್ಯರಿಂದ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಂತ? ಅದು UDR ಆಗಿತ್ತಾ? ಅಥವಾ ಸುಮ್ಮನೆ ದಿಕ್ಕಪಾಲಾಗಿ ಹೂತ್ಬಿಟ್ರಾ? ಎಷ್ಟು ಪ್ರಶ್ನೆಗಳು. ಇದು ಯಾರು ಕ್ರಿಯೇಟ್ ಮಾಡಬೇಕು ಅಂತಿಲ್ಲ ಪ್ರಶ್ನೆಗಳು.
ಅಲ್ಲ, ಕಾಮನ್
ಇದು ನಿಮ್ಮ ಮನಸ್ಸಲ್ಲಿ ಬರ್ಬೇಕು ಈ ಪ್ರಶ್ನೆಗಳು. ನೀವು ಪ್ರಶ್ನೆ ಮಾಡಬೇಕು.
ಅದೇ.
ನೀವು ಮಾಡಲ್ವಲ್ಲ, ನಿಮ್ಮ ಪರವಾಗಿ ನಾವು ಮಾಡ್ತೀವಿ.
ಹ್ಮ್.
ಅರ್ಥವಾಯ್ತಾ? ನೀವು ಮಾಡಲ್ವಲ್ಲ, ನಿಮ್ಮ ಪರವಾಗಿ ನಾವು ಮಾಡ್ತೀವಿ.
ಅಷ್ಟೇ.
ನೀವು ಅಲ್ಲಿ ಪಾಪ ಮಾಡೋಕ್ಕಾಗಲ್ಲ. ಯಾರೋ ಯೂಟ್ಯೂಬ್ ಚಾನಲ್ ಮಾಡ್ಕೊಂಡು ಪಾಪ ಒಳ್ಳೆ ನೇಮು ಫೇಮು ಮಾಡ್ಕೊಂಡ್ರು ಮಾಡ್ತಾರೆ. ಒಂದಷ್ಟು ಜನಕ್ಕೆ ಜನರಿಗೆ ಮಾಡೋಕ್ಕಾಗಲ್ಲ.
ನಿಜ.
ಕಮೆಂಟ್ಗಳು ಯಾರು ನೋಡಲ್ಲ. ನೀವು ಮಾಡೋ ಕಮೆಂಟ್ಗಳನ್ನ ನಾವು ಬಿಟ್ಟರೆ ಇನ್ನು ಯಾರು ನೋಡ್ತಾರೆ ನೀವು ಮಾಡೋ ಕಮೆಂಟ್ಗಳು? ಅದೇ ನಾವು ಪ್ರಶ್ನೆ ಮಾಡಿದ್ರೆ ಅದು ರೀಚ್ ಆಗುತ್ತೆ. ಅದಕ್ಕೆ ಪ್ರಶ್ನೆ ಮಾಡ್ತಾ ಇದೀವಿ. ಯಾವ ಸಮಯದಲ್ಲಿ ಹೂತಿದ್ದ, ಹೂಳು ಬೇಕಾದ್ರೆ ಯಾರಾದ್ರೂ ಜೊತೆಲಿದ್ರ? ಇದೆಲ್ಲ SIT ಮುಂದೆ ಯಾಕೆ ಹೇಳಿಲ್ಲ? ಕೋರ್ಟ್ ಮುಂದೆ ಹೇಳಿದಾನಲ್ವಾ?
ಹೌದು.
SIT ಮುಂದೆ ಯಾಕೆ ಹೇಳಿಲ್ಲ? ಕೋರ್ಟ್ ಮುಂದೆ ಹೇಳಿದಾನೆ, SIT ಮುಂದೆ ಯಾಕೆ ಹೇಳಿಲ್ಲ?
ಹ್ಮ್.
ಇದು ಕುತೂಹಲ ಅಲ್ವಾ? ಇದೇ ಅಲ್ವಾ ಪಾಯಿಂಟು ಮೇನ್.
ಹೌದು.
ಇಷ್ಟೆಲ್ಲ ತನಿಖೆ ಮಾಡಿದ್ರು ಮೇಯ್ನ್ ಆಗಿ ಬೇಕಾಗಿರೋದು ಅದೇ ಅಲ್ವಾ? ಕೋರ್ಟಲ್ಲಿ 183 ಸ್ಟೇಟ್ಮೆಂಟ್ ಕೊಟ್ಟಾಗ ಆ 183 ಸ್ಟೇಟ್ಮೆಂಟ್ ಆಧಾರದಲ್ಲಿ ತನಿಖೆ ಆಗಬೇಕು. ಕೋರ್ಟಲ್ಲಿ ಕೊಟ್ಟಂಥ ಸ್ಟೇಟ್ಮೆಂಟನ್ನು ಇದುವರೆಗೂ SIT ಮುಂದೆ ಕೊಟ್ಟೇ ಇಲ್ಲ ಚಿನ್ನಯ್ಯ
ಹ್ಮ್
ಅಲ್ವಾ? ಕೊಡದೇ ಇದ್ದಾಗ ಪ್ರಶ್ನೆ ಮೂಡುತ್ತಲ್ವಾ? ಯಾಕೆ ನಿಮಗೆ ಮೂಡಲ್ವಾ?
ಹ್ಮ್
ನೀವು ಮನುಷ್ಯರಲ್ವಾ? ಈ ಪ್ರಶ್ನೆಗಳನ್ನು ಮಾಡಬೇಕು. ಯಾವಾಗ ನಾವು ಪ್ರಶ್ನೆಗಳನ್ನು ಮಾಡ್ತೀವಿ ಆಗ ನಮಗೊಂದು ಆ ರೀಚ್ನೆಸ್ ಸಿಕ್ತಾಗ ಅದಕ್ಕೊಂದು ರಿಚ್ನೆಸ್ ಬರುತ್ತೆ, ಆಯ್ತಾ? ರೀಚ್ನೆಸ್ ಸಿಗ್ಲಿಲ್ಲ ಅಂತಂದ್ರೆ, ರೀಚ್ ಆಗಲಿಲ್ಲ ಅಂತಂದ್ರೆ ರಿಚ್ನೆಸ್ ಆಗಲ್ಲ. ಸೊ ಹಂಗಾಗಿ ನಾವು ಪ್ರಶ್ನೆಗಳನ್ನ ಮಾಡ್ತಾ ಇದ್ದೀವಿ. 10 ಶವಗಳ ರಹಸ್ಯನ ಕೋರ್ಟ್ನಲ್ಲಿ ಹೇಳಿದ್ರಪ್ಪ, ಅದಕ್ಕೆ ಕಾರಣ ಏನು? SIT ಮುಂದೆ ಯಾಕೆ ಹೇಳ್ತಾ ಇಲ್ಲ?
ಹ್ಮ್.
ಸೊ ಇದೆಲ್ಲ ನೋಡ್ತಾ ಇದ್ರೆ ಎಲ್ಲೋ ಸಮಥಿಂಗ್ ರಾಂಗ್ ಅಂತ ಅನ್ನಿಸ್ತಾ ಇದೆ.
ಮಿಸ್. ಹ್ಮ್ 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 ಹ್ಮ್.
ಇಲ್ಲಿ SIT ಕಡೆಯಿಂದ ರಾಂಗ್ ಆಗ್ತಾ ಇದೆಯಾ, ಅಥವಾ SITಯನ್ನ ದಿಕ್ತಪ್ಪಿಸೋ ಕೆಲಸ ಚಿನ್ನಯ್ಯ ಮಾಡ್ತಾ ಇದ್ದಾನಾ, ಅಥವಾ ಚಿನ್ನಯ್ಯ ಇದುವರೆಗೂ ಹೇಳಿದ್ದೆಲ್ಲ ಸತ್ಯನಾ, ಅಥವಾ ಚಿನ್ನಯ್ಯ ಇದುವರೆಗೂ ಹೇಳಿದ್ದೆಲ್ಲ ಸುಳ್ಳ?
ಚಿನ್ನಯ್ಯನೇ. ಹ್ಮ್ ಹ್ಮ್ ಹ್ಮ್.
ಈ ವಿಚಾರಣೆ ನೋಡಿ ಕೆದುಕ್ತಾ ಹೋದ್ರೆ ಎಷ್ಟು ತಲೆಬಿಸಿ ನಿಮಗೆ, ಎಷ್ಟು ಪ್ರಶ್ನೆಗಳು ಕಾಡ್ತವೆ, ಎಷ್ಟು
ಹೌದು. ನಮಗೆ ಇಷ್ಟು ಪ್ರಶ್ನೆ ಅಂತಂದ್ರೆ SIT ಅಧಿಕಾರಿಗಳ ಪರಿಸ್ಥಿತಿ ಅದೇ ಹೇಳಿದ್ದು.
ಮತ್ತೆ ಜನರಿಗಿನ್ನೆಷ್ಟು ಆತಂಕದಲ್ಲಿರುವಂಥ ಜನರಿಗಿನ್ನೆಷ್ಟು ಪ್ರಶ್ನೆಗಳು ಕಾಡ್ತಾ ಇರಲ್ಲ.
ನಿಜ.
ಸೊ ಹಾಗಾಗಿ ದಯವಿಟ್ಟು ಇಲ್ಲಿ SIT ಅವರು ಭಾಳ ಇದು ಮಾಡಬಾರ್ದು, ಏನು ಹೇಳ್ತಾರಲ್ಲ, ನೆಗ್ಲಿಜೆನ್ಸ್ ಮಾಡಬಾರ್ದು.
ಹ್ಮ್.
ಇಲ್ಲಿ ಕೂಲಂಕುಷವಾಗಿ ಯಾವುದೇ ಆಮಿಷಕ್ಕೆ ಒಳಗಾಗದೆ ನಿಷ್ಪಕ್ಷಪಾತವಾದಂಥ ತನಿಖೆಯನ್ನು ಮಾಡಲಿ, ಸತ್ಯವನ್ನ ಜನರ ಮುಂದೆ ಇಡ್ಲಿ ಅನ್ನುವಂಥದ್ದೇ ನಮ್ಮ ಒಂದು ಕಳಕಳಿಯ ವಿನಂತಿನೋ ಮನವಿನೋ.
ಹೌದು. ತನಿಖೆ ಮಾಡಬೇಕು, ಹೊರತೆಗಿಲಿ. ಹೌದು. ಮನವಿ.